ಎಲ್ರಿಗೂ ನಮಸ್ಕಾರ. ಬಾಳಿಗೆ ಒಂದು ಮಾರ್ಗದರ್ಶಿ ಸೂತ್ರಗಳನ್ನು ನಾವು ಇವತ್ತು ಕೂಡ ಗಮನಿಸ್ತಾ ಹೋಗೋಣ. ಮನುಷ್ಯ ಪರಿಚಯವಾದ ಹೊಸದರಲ್ಲಿ ಎಲ್ಲ ಸಂತೋಷದ ಮಾತೆ, ಆತ್ಮೀಯತೆಯ ಮಾತೆ, ಎಲ್ಲವನ್ನೂ ಹೇಳ್ಕೊಳ್ತಕ್ಕಂಥದ್ದು, ಒಟ್ಟಿಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಅದೇ ಪರಿಚಯ ಹಳೆಯದಾದ ಮೇಲೆ ಹೇಗೆ ಯೋಚಿಸ್ತಾರೆ, ಇಷ್ಟೇ ಈ ಪ್ರಪಂಚ. ಹಾಗಂತ ನಾವು ಅವ್ರು ನಮ್ಮ ಕೈಲಿ ತುಂಬ ಆತ್ಮೀಯರಾಗಿದ್ದಾರೆ, ಇವರು ಶಾಶ್ವತವಾಗಿ ನಮ್ಮ ಜೊತೆ ಇರ್ತಾರೆ ಅನ್ನೋ ಭ್ರಮೆ ಬೇಡ. ಅದು ನಮ್ಮನ್ನು ದುಃಖಕ್ಕೆ ಒಳಪಡಿಸುತ್ತೆ. ಇವತ್ತು ಚೆನ್ನಾಗಿ ಮಾತಾಡ್ತಿದ್ದಾರಾ, ಓಕೆ, ಖುಷಿಯಾಗಿರಿ, ಚೆನ್ನಾಗಿ ಮಾತಾಡ್ತಾಯಿರಿ. ನಾಳೆನೂ ಅವರಿಂದ ಅದೇ ಪ್ರೀತಿ ಬೇಕು, ಅದೇ ಮಾತು ಬೇಕು, ಅವರ ಸಾಂಗತ್ಯ ಬೇಕು ಅಂತ ಬಯಸಲಿಕ್ಕೆ ಹೋಗಬೇಡಿ. ಈ ಜೀವನದಲ್ಲಿ ಹೀಗೆ ಹಸಿವಿರ್ಬೋದು, ಅವಮಾನ ಇರ್ಬೋದು, ನೋವು ಇರ್ಬೋದು, ಸೋಲು, ತಿರಸ್ಕಾರ ಕಲಿಸುವಷ್ಟು ಪಾಠನ ಯಾವ ವಿಶ್ವವಿದ್ಯಾನಿಲಯ ಕೂಡ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ನಮ್ಮ ಓನ್ ಎಕ್ಸ್ಪೀರಿಯನ್ಸು. ನಮ್ಮಗಳಿಗೆ ಆ ಬದುಕಲ್ಲಿ ಕಲೀಬೇಕು ಪಾಠಗಳನ್ನು. ಕಲಿತ ಪಾಠ ಮರೆಯಬಾರ್ದು. ನಾವೇನು ಮಾಡ್ತೀವಿ, ಒಬ್ಬರಿಂದ ಮೋಸ ಹೋಗಿ ಇರ್ತೀವಿ, ಮತ್ತೆ ಅದೇ ಮೋಸಕ್ಕೆ ಹೋಗ್ತೀವಿ ಅಂದರೆ ಅದರಲ್ಲಿ ಅರ್ಥ ಏನಿದೆ? ಆ ಪಾಠಗಳನ್ನು ಕಲಿತಾ ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೊಳ್ತಾ ಹೋಗಬೇಕು. ಹಾಗೆಯೇ ಮನುಷ್ಯರು ಸಹಜ ಗುಣ ಅದು. ಅವ್ರಿಗೆ ಬೇಕಾದಾಗ ಬಳಸ್ಕೊಳ್ತಾರೆ, ಅವಶ್ಯಕತೆ ಮುಗಿದ ತಕ್ಷಣ ಅವರು ಮಾತಾಡ್ತಕ್ಕಂಥ ವಿಧಾನನೇ ಬದಲಾಗಿ ಹೋಗುತ್ತೆ. ಆದರೆ ಅದಕ್ಕಾಗಿ ನಾವು ಅವ್ರ ಬರೀ ಮುಖವಾಡ ಹಾಕೋದೇ ಅವರ ಆಗಿರುತ್ತೆ ಅಂತ ಕೆಲವರಿಗಾಗಿ ನಮ್ಮ ಬದುಕನ್ನು ನಾವು ನರಕ ಮಾಡ್ಕೋಬಾರ್ದು. ನಾವು ಅದಕ್ಕಾಗಿ ತುಂಬ ಭ್ರಮೆಗೆ ನಾವು ಒಳಗಾಗಬಾರ್ದು ಅನ್ನೋದನ್ನು ಗಮನಿಸಬೇಕು. ನಿರೀಕ್ಷೆ ಇರಬಾರ್ದು. ಬದುಕು ಹೇಗಿದೆ ಹಾಗೆ ಬದುಕ್ತಾ ಹೋಗೋಣ, ಸಂದರ್ಭ ಬಂದ ಹಾಗೆ ಎದುರಿಸ್ತಾ ಹೋಗೋಣ. ನಿರೀಕ್ಷೆಗಳು ಸುಳ್ಳಾದಾಗ ಮನುಷ್ಯ ತಾನಾಗೆ ಬದಲಾಗ್ತಾನೆ. ಅದು ಅವನ ಗಟ್ಟಿತನನೂ ಅಲ್ಲ, ಅತಿಯಾದ ಅಹಂಕಾರ ಕೂಡ ಅಲ್ಲ, ನೊಂದ ಮನಸ್ಸಿನ ನಿರ್ಧಾರ ಅಷ್ಟೇ ಅದು. ಅದರಿಂದ ಯಾರ ಮೇಲೂ ನಿರೀಕ್ಷೆ ಬೇಡ. ಈ ನಮ್ಮ ಶರೀರನೇ ನಮ್ಮ ಮಾತು ಕೇಳಲ್ಲ, ಒಂದೊಂದು ಸಲ ಆರೋಗ್ಯ ಕೈ ಕೊಡುತ್ತೆ, ಏನೆಲ್ಲ ಆಗುತ್ತೆ ಅಂದರೆ ಬೇರೆಯವರು ಯಾವ ಲೆಕ್ಕ, ನಮಗೆ ನಾವೇ ಇಲ್ಲ. ಈ ಶರೀರ ನನ್ನದಲ್ಲ, ಮನಸ್ಸು ನನ್ನದಲ್ಲ, ಯಾವುದೂ ನನ್ನದಲ್ಲ, ಈ ಆತ್ಮ ಮಾತ್ರ ಚಿರಂತನ ಅಂತ ಅನುಭವ ಆದಾಗ ನಾವು ಹಾಗೆ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಜನರು ಒಬ್ರಿಗೆ ಅನ್ಯಾಯ ಮಾಡಿ ಏನೋ ನಾವು ಶಾಶ್ವತವಾಗಿ ಇಲ್ಲೇ ಇರ್ತೀವಿ, ಹೀಗೆ ಬದುಕ್ತೀವಿ ಅನ್ನೋ ಭ್ರಮೆನಲ್ಲಿ ಮೋಸ, ಕಳ್ಳತನ, ಸುಲಿಗೆ ನಡೀತಾ ಇರುತ್ತೆ. ಈಗ ಸುಖವಾಗಿರ್ಬೋದು, ನೆನಪಿರಲಿ, ಕಾಲ ಹೀಗೆ ಇರಲ್ಲ. ನ್ಯಾಯಕ್ಕೆ ಲೇಟಾಗಿ ಜಯ ಸಿಗುತ್ತೆ. ಸತ್ಯ ಮತ್ತು ಸುಳ್ಳಿನ ಓಟದಲ್ಲಿ ಸುಳ್ಳು ಪ್ರಾರಂಭದಲ್ಲಿ ತುಂಬ ವೇಗವಾಗಿ ಓಡ್ಬೋದು. ಸತ್ಯ ಆಮೆಯಂತೆ ಹೋದರೂ ಕೂಡ ಜಯ ಪಡಿತಕ್ಕಂಥದ್ದು ಸತ್ಯನೇ ಆಗಿರುತ್ತೆ. ಅದರಿಂದ ನಾವು ಕಾಯಬೇಕಷ್ಟೇ. ತಾಳ್ಮೆಯ ಫಲ ತುಂಬ ಸಿಹಿಯಾಗಿರುತ್ತೆ.
ಎಲ್ಲರೂ ಮಾಡ್ತಾರೆ ಅಂತ ನಾನು ಹಾಗೆ ಮುಖವಾಡ ಹಾಕ್ಕೊಂಡು ಬದುಕೋಕ್ಕಾಗಲ್ಲ. ನಾನು ಯಾರಿಗೂ ಇಷ್ಟ ಆಗಲ್ಲ, ಸರಿ, ನಾನು ಯಾರಿಗೋ ಇಷ್ಟ ಆಗಬೇಕು ಅಂತ ನಾನು ಯಾಕ್ರಿ ಮುಖವಾಡ ಹಾಕ್ಕೊಂಡು ನನಗೆ ನನ್ನ ಮನಸ್ಸಿನ ಒಳಗಡೆ ಅದಕ್ಕೆ ಹೊಂದ್ಕೊಳ್ಳೋಕ್ಕಾಗ್ದೇ ವೇದನೆಯನ್ನು ನಾನು ಪಡಬೇಕು? ನಾನು ಹೇಗಿದ್ದೀನಿ ಹಾಗೇ ಇರೋಣ ನಾವು. ಅವರ ಮೆಚ್ಚುಗೆಯ ಮಾತು ಬೇಕಿಲ್ಲ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಮಳೆಗಾಲ ಬಂದಾಗ, ಚಳಿಗಾಲ ಬಂದಾಗ, ಬೇಸಿಗೆಗಾಲ ಬಂದಾಗ ಯಾವುದರಲ್ಲೂ ಇವರಿಗೆ ತೃಪ್ತಿ ಇಲ್ಲ. ಬಂದಲ್ಲ ಬೇಸಿಗೆ ಕೆಟ್ಟ ಬಿಸಿಲು ಇದು ಅಂತಾರೆ, ಚಳಿನ ತಡಿಲಿಕ್ಕೆ ಆಗಲ್ಲ, ಮಳೆಗಾಲ ಅಪ್ಪ ಇದು ಯಾವಾಗ ಮುಗಿಯುತ್ತೆ ಅಂತಾರೆ. ಯಾವುದು ಕಾಲ ಇವರೇ ಬೇಕು ಇವ್ರಿಗಾಗಾದರೆ? ಆದ್ದರಿಂದ ನಾವು ಹೇಗಿದ್ದರೂ ಅವರು ನಮ್ಮಲ್ಲಿ ತಪ್ಪನ್ನು ಹುಡುಕ್ಲಿಕ್ಕೆ ಅಂತ ನಿರ್ಧಾರ ಮಾಡಿದ ಮೇಲೆ ಅವ್ರ ತಪ್ಪನ್ನು ಹುಡುಕೇ ಹುಡುಕ್ತಾರೆ. ಅದಕ್ಕಾಗಿ ನಾವು ನಮ್ಮ ಮುಖವಾಡವನ್ನು ಹಾಕೊಂಡು ಬದುಕೋದು ಬೇಕಿಲ್ಲ, ನಮ್ಮ ನಿಜವಾದ ಮುಖವನ್ನೇ ಅವರಿಗೆ ಕೊಡೋಣ. ನಿಷ್ಠುರನಾದರೂ ಕೂಡ ಅಲ್ಪನಾಗಬಾರ್ದು ಇಲ್ಲಿ, ಹಾಗೆ ನಾವು ಬದುಕಬೇಕಾಗುತ್ತೆ. ಹಾಗೆ ಹಾಗಂತ ನಾವು ನಮ್ಮ ನಂಬಿದವ್ರನ್ನ ನಾವು ಮೋಸ ಮಾಡೋದು ಬೇಡ, ಆದರೆ ನಮ್ಮ ಮೋಸ ಮಾಡಿದವ್ರನ್ನ ನಂಬೋದು ಬೇಡ, ಆದರೆ ಮತ್ತೆ ನಮಗೆ ಮೋಸ ಹೋಗೋದು ಬೇಡ. ಆದರೆ ಕ್ಷಮಿಸೋಣ ಅವ್ರನ್ನ. ಕ್ಷಮೆಗಿಂತ ದೊಡ್ಡ ಗುಣ ಇಲ್ಲ. ಕ್ಷಮಿಸಿದಷ್ಟು ನಾವು ದೊಡ್ಡವರಾಗ್ತೀವಿ. ದೊಡ್ಡವರಾಗ್ತೀವಿ ಅನ್ನೋದಕ್ಕಿಂತ ನನ್ನ ಮನಸ್ಸು ಚೆನ್ನಾಗಾಗುತ್ತೆ, ನಿರ್ಮಳ ಆಗುತ್ತೆ. ಆದ್ದರಿಂದ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಪಡೋಣ. ಇವೆಲ್ಲವನ್ನು ನಮ್ಮ ಬದುಕಿನಲ್ಲಿ ದಿನನಿತ್ಯ ನಾವು ಅಳವಡಿಸ್ಕೊಳ್ತಾ ಹೋದರೆ ಖಂಡಿತ ನಮ್ಮ ಮನಸ್ಸು ಚೆನ್ನಾಗಿರುತ್ತೆ, ಪ್ರಫುಲ್ಲವಾಗಿರುತ್ತೆ. ಅದಕ್ಕಾಗಿ ಅನುಸರಿಸ್ತಾ ಹೋಗೋಣ. ಧನ್ಯವಾದಗಳು.